ಎಲ್ರಿಗೂ ನಮಸ್ಕಾರ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ನೋಡಿ ಒಂದು ಬಹಳ ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇರ್ತಾರೆ, ಸರ್ ದೀಪಾವಳಿ ಜಾತ್ರೆ ಸಂಬಂಧಿತವಾಗಿ ಒಂದಷ್ಟು ಮಾಹಿತಿ ನೀಡಿ ಅಂತ. ಸೊ ಅದರಂತೆಯೇ ಇವತ್ತು ದೀಪಾವಳಿ ಸಂಬಂಧಿತವಾಗಿ ಒಂದಷ್ಟು ಮಾಹಿತಿ ನೀಡ್ತಿದ್ದೀನಿ. ಸೊ ಈ ಒಂದು ದೀಪಾವಳಿ ಜಾತ್ರೆ ಹದಿನೆಂಟರಿಂದ ಇಪ್ಪತ್ತೆರಡನೇ ತಾರೀಕುವರೆಗೆ ಜರುಗಲಿದೆ. ಸೊ ಇದರಲ್ಲಿ ವಿಶೇಷ ಏನಪ್ಪ ಅಂದರೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಸಹ ನೀಡ್ತೀನಿ. ಸೊ ಇಲ್ಲಿ ಬಹಳ ಬಹಳ ಇಂಪಾರ್ಟೆಂಟ್ ವಿಚಾರ ಏನಪ್ಪ ಅಂದರೆ, ಸರ್ ದ್ವಿಚಕ್ರ ವಾಹನ ಸವಾರರಿಗೆ ಅವಕಾಶ ಇದೆಯಾ, ಆಟೋದವ್ರಿಗೆ ಅವಕಾಶ ಇದೆಯಾ, ಗೂಡ್ಸ್ ವಾಹನಗಳಿಗೆ ಅವಕಾಶ ಇದೆಯಾ ಥರ ಕೇಳ್ತಾ ಇದ್ದಾರೆ. ನೋಡಿ, ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಅಂದರೆ ನಾಲ್ಕು ದಿನಗಳ ಕಾಲ ದ್ವಿಚಕ್ರ ವಾಹನಗಳು ಮತ್ತು ಆಟೋಗಳಿಗೆ ಕೌದಳ್ಳಿ ಗ್ರಾಮದಲ್ಲಿ ನಿಷೇಧವನ್ನು ಒಡ್ಡಲಾಗುತ್ತೆ. ಹಾಗೆ ಗೂಡ್ಸ್ ವಾಹನಗಳಿಗೂ ಸಹ. ಅರ್ಥ ಆಯ್ತಾ? ಇದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಆದ್ದರಿಂದ ಈ ಒಂದು ಮಾಹಿತಿಯನ್ನು ತಮಗೆ ತಲುಪಿಸ್ತಾ ಇದ್ದೀನಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ದೀಪಾವಳಿ ಜಾತ್ರೆ ಹದಿನೆಂಟನೇ ತಾರೀಕಿಂದ ಪ್ರಾರಂಭವಾಗೋದ್ರಿಂದ ಸೊ ಆವತ್ತು ಏನೇನು ಕಾರ್ಯಕ್ರಮ ಇದೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ತೀನಿ. ಸೊ ಮಲೆಮಹದೇಶ್ವರ ಬೆಟ್ಟಕ್ಕೆ ಹಿರು ದೀಪಾವಳಿ ಜಾತ್ರೆ ಸಂದ ಸಂದರ್ಭದಲ್ಲಿ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ತಮ್ಮ ಒಂದು ವಾಹನದಲ್ಲಿ ಸ್ವಲ್ಪ ನಿಧಾನಕ್ಕೆ ಬನ್ನಿರಿ, ನಿಧಾನಕ್ಕೆ ಬನ್ನಿ, ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ ಅಂತ ಹೇಳ್ತಾ ಸೊ ದೀಪಾವಳಿ ಜಾತ್ರೆಯ ಒಂದಷ್ಟು ಡೀಟೇಲ್ಸನ್ನು ನಾನು ಇಲ್ಲಿ ನೀಡ್ತೀನಿ. ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ನಾನು ಹಂಗೆ ನೇರವಾಗಿ ಅಲ್ಲೇ ವಾಯ್ಸ್ ಕೊಡ್ಬೋದಿತ್ತು, ಬಟ್ ಸ್ವಲ್ಪ ಸಂಕ್ಷಿಪ್ತವಾದ ಡೀಟೇಲ್ಸ್ ಸಿಗಲ್ಲ. ಅದಕ್ಕೋಸ್ಕರ ನೋಡ್ರಿ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ದೀಪಾವಳಿ ಜಾತ್ರೆ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ದೀಪಾವಳಿ ಜಾತ್ರೆ ಪ್ರಯುಕ್ತ ವಿಶೇಷ ಕಾರ್ಯಕ್ರಮ ಪ್ರಾರಂಭ ಶನಿವಾರದಿಂದ ಪ್ರಾರಂಭ ಆಗುತ್ತೆ. ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ಸ್ವಾಮಿಗೆ ಎಣ್ಣೆ ಮಜ್ಜನ ವಿಶೇಷ ಪೂಜೆ ಮತ್ತು ಉತ್ಸವ. ನೋಡಿ, ಭಾನುವಾರ ದಿವಸ ಎಣ್ಣೆ ಮಜ್ಜನ ಪೂಜೆ ಇದೆ. ಹಾಂ, ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ನರಕ ಚತುರ್ದಶಿ ವಿಶೇಷ ಸೇವೆ ಮತ್ತು ಉತ್ಸವ ಸೋಮವಾರ. ಅರ್ಥ ಆಯ್ತಾ? ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ವೆರಿ ವೆರಿ ಇಂಪಾರ್ಟೆಂಟು ದೀಪಾವಳಿ ಅಮಾವಾಸ್ಯೆ ಬೆಳಿಗ್ಗೆ ಒಂಬತ್ತು ಹದಿನೈದರ ನಂತರ ಹಾಲರವಿ ಉತ್ಸವ. ನನಗೆ ಮೋಸ್ಟ್ ಇಂಪಾರ್ಟೆಂಟು, ತುಂಬ ಭಾಳ ಭಾಳ ಇಷ್ಟಪಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ. ಸೊ ಹಾಲರವಿ ಉತ್ಸವ ತುಂಬ ಚೆನ್ನಾಗಿರ್ತದೆ. ಸೊ ನಮ್ಮ ಬೇಡಗಂಪಣ ಕುಲಬಾಂಧವರು, ಬೇಡಗಂಪಣ ನೂರ ಒಂದು ಹೆಣ್ಣು ಮಕ್ಕಳು ಏನೋ ಹಾಲಹಳ್ಳದಿಂದ ನೂರ ಒಂದು ಬಿಂದಿಗೆ ಮೂಲಕ ಆ ಹಾಲಹಳ್ಳದ ನೀರನ್ನು ತೆಗೆದುಕೊಂಡು ಬಂದು ಮಹದೇಶ್ವರರಿಗೆ ಏನೋ ಅಭಿಷೇಕವನ್ನು ಮಾಡ್ತಕ್ಕಂಥ ಒಂದು ಪೂಜಾ ಪದ್ಧತಿ ಬಹಳ ಅದ್ಭುತವಾಗಿದೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ. ಇಪ್ಪತ್ತೊಂದು ಹತ್ತು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಹಾಂ ನೆನ್ಪಿಟ್ಕೊಳ್ಳಿ. ನನಗೆ ತುಂಬ ಜನ ಕಾಮೆಂಟಲ್ಲಿ ಸರ್ ಹಾಲರ್ವಿ ಯಾವಾಗ, ಹಾಲರ್ವಿ ಯಾವಾಗ ಈ ಥರ ಕೇಳಿದ್ದಾರೆ. ಅದಕ್ಕೋಸ್ಕರ ಇದೊಂದು ಇಂಪಾರ್ಟೆಂಟ್ ಮಾಹಿತಿ ನೀಡ್ತೇನೆ. ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ದೀಪಾವಳಿ ಮಹಾರಥೋತ್ಸವ ಬೆಳಿಗ್ಗೆ ಒಂಬತ್ತು ಹದಿನೈದರಿಂದ ಒಂಬತ್ತು ಐವತ್ತೈದರವರೆಗೆ. ಹ್ಞೂ ಹಾಗೂ ಮಹಾರಥೋತ್ಸವ, ನಂತರದ ಗುರು ಬ್ರಹ್ಮೋತ್ಸವ ಮತ್ತು ಅನ್ನ ಬ್ರಹ್ಮೋತ್ಸವ, ರಾತ್ರಿ ಮಹಾ ನೈವೇದ್ಯದ ನಂತರ ತೆಪ್ಪೋತ್ಸವ. ನೋಡಿ, ಇಷ್ಟು ಕಾರ್ಯಕ್ರಮ ಇದೆ ಬಂಧುಗಳೇ. ದೀಪಾವಳಿ ಜಾತ್ರೆ ಪ್ರಯುಕ್ತ ಇಷ್ಟು ಕಾರ್ಯಕ್ರಮ ಇದೆ. ದಯವಿಟ್ಟು ಏನೋ ಮತ್ತೆ ಮತ್ತೆ ನೀವು ಕೇಳೋದಕ್ಕೆ ಹೋಗಬೇಡಿ, ಯಾಕಂದರೆ ನಾನು ನೀಟಾಗಿ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ನೀಟಾಗಿ ತಿಳ್ಕೊಬೇಕಾರೆ ಒಂದು ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ನೀಟಾಗಿ ನೋಡ್ಕೊಳ್ಳಿ, ಇಲ್ಲ ಮತ್ತೆ ಇನ್ನೊಂದ್ಸಲ ವೀಡಿಯೋ ನೋಡಿ. ನೋಡಿ, ಇದಾದ ನಂತರ ಹಾಗೆ ನೋಡಿ ಇಲ್ಲಿ ಕಾರ್ತಿಕ್ ಜಾತ್ರೆ ಇದೆ. ಸೊ ಇದ್ರ ಸಂಬಂಧಿತ ಒಂದು ಸ್ವಲ್ಪ ಮಾಹಿತಿನ ಮುಂದಿನ ವೀಡಿಯೋದಲ್ಲಿ ನೀಡ್ತೀನಿ. ಸೊ ಸದ್ಯಕ್ಕೆ ದೀಪಾವಳಿ ಜಾತ್ರೆಗೆ ಬಂದು ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಡೋಗಿ. ಹಾಗೆ ಬಂಧುಗಳೇ, ನೋಡಿ ಇಲ್ಲಿ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಈ ಚೆಕ್ ಪೋಸ್ಟಲ್ಲಿ ವಾಹನಗಳನ್ನು ತಡೆದು ಇಲ್ಲೇ ವಶಪಡಿಸ್ಕೊಳ್ತಾರೆ. ದಯವಿಟ್ಟು ವಾಹನ ಸವಾರರು, ಕಾರ್ನವರು ದಯವಿಟ್ಟು ಸಹಕಾರವನ್ನು ನೀಡಿ. ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವ್ರ ಜೊತೆ ಸ್ವಲ್ಪ ತಮ್ಮ ಒಂದು ಸಹಕಾರ ಇರಲಿ ಅಂತ ಇದೊಂದು ಮನವಿ ಮಾಡ್ಕೊಳ್ತೀನಿ. ತುಂಬ ಜನ ನನ್ನ ಕೇಳ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂದ್ರೆ, ಸರ್ ನೀವು ಬೆಟ್ಟದಲ್ಲಿ ಏನು ಕೆಲಸ ಮಾಡೋದು, ಏನು ಕೆಲಸ ಮಾಡೋದು ಈ ರೀತಿ ಕೇಳ್ತಾರೆ. ನೋಡಿ, ನಾವು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಪ್ರವಾಸಿ ಮಿತ್ರನಾಗಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಮಾಹಿತಿಯನ್ನು ಕೊಡೋದು, ಅರ್ಥ ಆಯ್ತಾ? ಅದನ್ನ ಸಾಮಾಜಿಕ ಜಾಲತಾಣದಲ್ಲೂ ಕೊಡ್ತೀನಿ, ಹಾಗೆ ನಾವು ಕರ್ತವ್ಯ ನಿರ್ವಹಿಸ್ತಕ್ಕಂಥ ಸ್ಥಳದಲ್ಲೂ ಸಹ ನಾವು ಮಾಹಿತಿಯನ್ನು ನೀಡ್ತಾ ಇರ್ತೀವಿ. ಇದಿಷ್ಟು ಹೇಳ್ತಾ ತಮಗೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ಕೇಳಿ, ಮತ್ತೊಂದು ವೀಡಿಯೋನ ಪ್ಲೇ ಮಾಡ್ತೀವಿ. ಮತ್ತೊಂದು ಇಂಪಾರ್ಟೆಂಟ್ ವಿಚಾರ ಹೇಳ್ತೀನಿ. ಸೊ ಕಳೆದ ಎರಡು ಮೂರು ದಿನಗಳ ಹಿಂದೆ ಒಂದು ಆಟೋ ಆಕ್ಸಿಡೆಂಟ್ ಆಗಿತ್ತು. ಸೊ ಹೋಗಿ ದಬಾಕೊಂಡು ಏನು ಅರಣ್ಯ ಪ್ರದೇಶದ ಒಳಗಡೆ ಹೋಗಿ ಕಚ್ಕೊಂಡಿತ್ತು. ಅದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ಹಂದಿ ಅಡ್ಡ ಆಯಿತು ಅಂದ್ಬಿಟ್ಟು ಅವರು ಹಂದಿಗೆ ಗುದ್ದಬೇಕಾಯ್ತು ಅಂದ್ಬಿಟ್ಟು ಅದನ್ನ ತಪ್ಸಕ್ಕೆ ಹೋಗಿ ಪಾಪ ಹೋಗಿ ಅವರು ಸೈಡ್ಗೆ ಹೊಡ್ಕೊಂಡು ಕೈಕಾಲೆಲ್ಲ ಮುರ್ಕೊಂಡು ಬಹಳ ಬಹಳ ಅನಾಹುತವನ್ನು ಅನುಭವಿಸಿರ್ತಾರೆ. ಅದಕ್ಕೋಸ್ಕರ ಅರಣ್ಯ ಪ್ರದೇಶ ಒಳಗೆ ಆಗಮಿಸ್ತಕ್ಕಂಥ ವಾಹನಗಳು ನಿಧಾನಕ್ಕೆ ಬನ್ನಿ, ಯಾಕಂದರೆ ಒಂದು ಪ್ರಾಣಿಗಳು ಅಡ್ಡಲಾಗುವ ಸಾಧ್ಯತೆಗಳು ಇರ್ತವೆ. ನೋಡಿ, ಅವ್ರು ತಡೀತಾ ಇದ್ದಾರೆ, ಅವ್ರು ನುಕ್ಕೊಂಡು ಹೋಯ್ತಾ ಇದ್ದಾರೆ. ಈ ಕೆಲಸ ಆಗಬಾರ್ದು. ದಯವಿಟ್ಟು ಅವರು ಸಹಕಾರ ಕೊಡಿ, ದಯವಿಟ್ಟು ಸಹಕಾರ ಕೊಡಿ. ಇದೊಂದು ಮನವಿ ಮಾಡ್ಕೊಳ್ತೀನಿ. ಹಾಂ, ಏನು ಪ್ಲಾಸ್ಟಿಕ್ ಏನು ಅವ್ರೇನು ಕೇಳ್ಬಿಡೋದಿಲ್ಲ, ಪ್ಲಾಸ್ಟಿಕ್ ಇದೆಯಾ, ಬಾಟಲ್ಗಳಿದೆಯಾ, ದಯವಿಟ್ಟು ಇಲ್ಲೇ ಕೊಟ್ಟೋಗಿ ಈ ರೀತಿ ಎಲ್ಲ ಕೇಳ್ತಾ ಇರ್ತಾರೆ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ, ತಮಗೇನೇ ಒಂದು ಡೌಟ್ಸ್ ಇದ್ದರೆ ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅರಣ್ಯ ಪ್ರದೇಶಗಳಿಗೆ ಆಗಮಿಸ್ತಕ್ಕಂಥ ವಾಹನಗಳು ನಿಧಾನಕ್ಕೆ ಬನ್ನಿ. ಯಾಕೆಂದರೆ ಯಾವ್ದಾದ್ರು ಪ್ರಾಣಿಗಳ ಅಡ್ಡ ಆಗ್ಬಿಟ್ರೆ ಅದನ್ನ ತಪ್ಪಿಸ್ಬೇಕು ಅಂದ್ಬಿಟ್ಟು ನೀವು ಅನಾಹುತ ಅಪಘಾತಗಳನ್ನು ಮಾಡ್ಕೊಂಬೇಡಿ ಅಂತ ಇದೊಂದು ಮೆಸೇಜ್ ಕೊಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಲ್ಲಿ ತುಂಬ ಹೃದಯದ ಧನ್ಯವಾದಗಳು.